ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಎಲ್ಬ ಯಲಬುರ್ಗ ತಾಲೂಕಿನ ನೆಲಗೋಲು ಗ್ರಾಮದಲ್ಲಿದ್ದೀನಿ. ಇಲ್ಲಿ ಏನು ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲೇ ಮೊದಲನೇ ರೈತರಂತ ನಾನು ಅನ್ಕೊಂಡಿನಿ. ಏನಂದ್ರೆ ಏಲಕ್ಕಿ ಬೆಳೆದಂತ ರೈತರು ಸರ್. ಆ ಸರ್ ಜೊತೆಗೆ ಯಾವ ತರ ಬೆಳೆದ್ರು ಅಂತ ಕೇಳೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್. ನಮಸ್ತೆ.
ಸರ್ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀನಿವಾಸ್ ಜಾರಿಯಾಳ್ ಅಂತಂದು.
ಹಾಂ ಸರ್.
ನಾನು ರಿಟೈರ್ಡ್ ಇಂಜಿನಿಯರ್ ಸರ್. ನಾನು ಎರಡು ಸಾವಿರದ ಹದಿನೇಳಕ್ಕೆ ನಾನು ರಿಟೈರ್ಡ್ ಆದೆ.
ಹಾಂ ಸರ್. ಹಾಂ ಸರ್.
ರಿಟೈರ್ಡ್ ಆದಮೇಲೆ ತೋಟ ತೊಗೊಂಡು ಇಷ್ಟೆಲ್ಲ ಮಾಡಿದ್ದೀನಿ ಸರ್. ಈಗ ಇದ್ರಾಗ ಏನಪ್ಪ ಅಂದ್ರೆ ಏಲಕ್ಕಿ ಅಂತಂತಂದು ಒಬ್ಬರು ಲಿಂಗನಗೌಡ್ರ ಅಂತ ತೋಟಗಾರಿಕೆ ಹಿರಿಯ ತೋಟಗಾರಿಕೆ ಅಧಿಕಾರಿಗಳವ್ರ ಮಾರ್ಗದರ್ಶನದಾಗ ಮಾಡಿದ್ದೀನಿ ಸರ್.
ಹಾಂ ಸರ್. ಹಾಂ ಸರ್.
ತಂದು ಹಚ್ಚಿದ್ದೀನಿ.
ಹಾಂ ಸರ್.
ಈಗ ಏನಪ್ಪ ಅಂದ್ರೆ ಹಚ್ಚಿ ನನಗೆ ಎರಡು ವರ್ಷ ಆಯ್ತು ಸರ್. ಈಗ ಇನ್ನೂ ಒಂದು ವರ್ಷಕ್ಕೆ ನನಗೆ ಅದು ಈಲ್ಡ್ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ ಸರ್.
ಅದು ಇದು ಹೌದು, ಎರಡು ವರ್ಷ ಆಯ್ತು ಸರ್.
ಹಚ್ಚಿ ಎರಡು ವರ್ಷ ಸರ್.
ಈಗ ಈಗ ಇನ್ನೂ ಎರಡು ವರ್ಷಕ್ಕೆ ನನಗೇನಪ್ಪ ಅಂದ್ರೆ ಅದು ಫಲ ಸ್ಟಾರ್ಟ್ ಆಗ್ತದೆ ಸರ್.
ಹಾಂ ಹಾಂ ಸರ್.
ಈಗ ಹಾಂ, ಹೂವು ಅದ ಸರ್.
ಫಲ ಸ್ಟಾರ್ಟ್ ಎಲ್ಲಿ ಹೂವು ಐತೆ ಸರ್ ಈಗ ಅದು?
ಈಗ ಹೂವು ಒಂದೊಂದು ಗಿಡಗಳು ಒಂದೊಂದು ಗಿಡಗಳು ಬಂದಾವ ಸರ್.
ಹಾಂ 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 ಸರ್. ಹಾಂ ಸರ್.
ಇನ್ಮೇಲೆ ಸ್ಟಾರ್ಟ್ ಆಗ್ತದೆ ಸರ್.
ಸರ್ ಈಗ ಹಚ್ಚಿ ಎರಡು ವರ್ಷ ಸರ್.
ಎರಡು ವರ್ಷ ಆಯ್ತು ಸರ್.
ಸರ್ ಎರಡು ವರ್ಷ ಅಂದ್ರೆ ಈಗ ನೋಡ್ರಿ ಎಷ್ಟು ನಾವು ಏಳೆಂಟು ಸಸಿ ಅದಲ್ಲ ಸರ್, ಇಷ್ಟು ಹಚ್ಚಿರ ಏನಾತ?
ಹ್ಞೂ, ಒಂದೇ ಹಚ್ಚಿದ್ದು ಸರ್ ನಾನು.
ಒಂದ ಹಚ್ಚಿದ್ರಿ ಸರ್? ಒಂದ ಹಚ್ಚಿದ್ರಿ ಸರ್?
ಒಂದೊಂದದ್ದು ಗಿಡ ತಂದು ಹಚ್ಚಿದ್ದು ಸರ್.
ಒಂದ ಹಚ್ಚಿದ್ರಿ ಸರ್.
ಹೌದು ಹೌದು ಸರ್.
ಹ್ಮ್ ಅಂದ್ರೆ ಸರ್ ಅದು ಏನೋ ಗುನ್ನಿ ಇಡುತ್ತ?
ಹಾಂ, ಗುನ್ನೆ ಇಡ್ತು ಸರ್. ಅದು ಗುನ್ನೆ ಇಡ್ತದೆ.
ಹ್ಮ್
ಗುನ್ನೆ ಇಟ್ಟು ಏನಪ್ಪ ಅಂದ್ರೆ ಹಿಂಗೆ ಬಗಲಾಗ ಈ ನಮ್ಮ ಬಂಬುಗಳು ಬರ್ತಲ್ಲ ಸರ್, ಆ ಟೈಪ್ ಗುನ್ನೆ ಇಟ್ಕೊಂಡು ಬೆಳ್ಕತ್ ಬೆಳ್ಕತ್ತ ಹೋಗ್ತದೆ ಸರ್.
ಹ್ಮ್ ಹ್ಮ್ ಬಾಂಬು ಸರ್. ಆಮೇಲೆ ಬಾಳೆ ಗಿಡ ಹೆಂಗ್ ಬರ್ತಾರೆ ಸರ್?
ಹಾಂ ಸರ್. ಹಾಂ, ಭಾಳ ಆ ಟೈಪ್ ಹೋಗ್ತದೆ
ಸರ್ ಇದು ಹೆಂಗ್ ಒಂದ್ ಸಸಿ ತಂದ್ರಿ ಸರ್?
ಸರ್. ಅದು ನಾನು ಯಲ್ಲಾಪುರ ಅಂತ ಅದ ಸರ್, ಯಲ್ಲಾಪುರದಿಂದ ತಂದೆ ನಾನು ಅದನ್ನು.
ಎಲ್ಲಿಂದ ತಂದ್ರಿ? ಹ್ಮ್
ಯಲ್ಲಾಪುರದಿಂದ ಒಂದು ಸುಮಾರು ಒಂದು ನೂರ ಹತ್ತು ತಂದೆ ಸರ್ ನನಗೆ.
ಹ್ಮ್
ನೋಡೋಣ, ಟ್ರಯಲ್ ಮಾಡಿ ನೋಡೋಣ, ಈ ವಾತಾವರಣಕ್ಕೆ ಬರ್ತದೋ ಇಲ್ಲೋ ಅಂತಂದು ನನಗೊಂದು ಹೊಸದೊಂದು ಮಾಡ್ಬೇಕಂತ ಒಂದಿತ್ತು.
ಹ್ಮ್ ಹ್ಮ್
ಆಮೇಲೆ ಅದು ಹಿರಿಯ ತೋಟಗಾರಿಕೆ ಲಿಂಗನಗೌಡರು ನಮಗೇನಪ್ಪ ಒಂದು ಮಾರ್ಗದರ್ಶನ, ಅವರು ನಮ್ಮ ಒಂದು ಇನ್ಸ್ಪಿರೇಷನ್ನಾಗಿ ನಾನು ತಂದು ಹಚ್ಚಿನಿ ಸರ್.
ಹ್ಮ್
ಈಗ ಹದಿನಾಲ್ಕು ರೂಪಾಯಿಗೆ ಒಂದು ತೊಗೊಂಬಂದೆ ಸರ್.
ಹ್ಞೂ ಸರ್.
ಅದು ಹದಿನಾಲ್ಕು ರೂಪಾಯಿಗೆ ಒಂದು ತೊಗೊಂಬಂದೆ ಸರ್.
ಹದಿನಾಲ್ಕು ರೂಪಾಯಿ ಒಂದು ಸರ್ ಸರ್.
ನಾನು ಹದಿನಾಲ್ಕು ರೂಪಾಯಿಗೆ ತಂದು ಹಚ್ಚಿನಿ ಸರ್.
ಹ್ಞೂ ಸರ್.
ಈಗ ಅದು ಇಷ್ಟಿತ್ತು ಸರ್ ತಂದಾಗ ನನಗೆ.
ಹ್ಞೂ ಸರ್.
ಈಗ ಇಷ್ಟೊತ್ತಾಗೈತೆ.
ಇಷ್ಟೇ ಸರ್, ಸಣ್ಣದ ರೀ.
ಹಾಂ, ಇಷ್ಟಿತ್ತು ಆಗಿತ್ತು.
ಅಂದ್ರೆ ಒಂದೇ ಸಸಿ ಹಚ್ಚಿರಿ ಸರ್?
ಒಂದೇ ಸರ್, ಒಂದೊಂದು ಹಚ್ಚಿನಿ ಸರ್.
ಹ್ಞೂ ಸರ್. ಈಗ ಭಾಳ ಆಗ್ಯಾವಲ್ಲ ಸರ್, ನೋಡ್ರಿ ಎಷ್ಟು ಒಂದು ಹದಿನೈದು ಹದಿನಾರು ಆಗ್ಯಾವ ಸರ್.
ಇದು ಟಿಶ್ಯೂ ಹೊಡೆದ ಸರ್. ಹಾಂ, ಹಾಗೆ ಸರ್, ಹಂಗಾಗ್ಯದ.
ಅಂದ್ರೆ ಗುಣ್ ಇಟ್ಕೊಂಬರ್ತ ಸರ್ ಅದೇ.
ಹಾಂ ಹಾಂ, ಗುರುತು ಸರ್.
ಇದು ಕಾಯಿನ ಕೆಳಗೆ ಬಡ್ತಾನೆ ಸರ್.
ಕಾಯಿನ ಇದೆ, ನನಗೂ ಗೊತ್ತಿಲ್ಲ ಸರ್ ಇದು ಏನದು. ಈಗ ಹೊಸ ಎಕ್ಸ್ಪೆರಿಮೆಂಟ್ ನನಗೆ ಮಾಡ್ತಿರೋದು ನಾವೀಗ.
ಹ್ಮ್ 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 ಇದೇ ತರ ಹೂ ಬಿಟ್ಕೊಂಡು
ಇದ್ರ ಬಗ್ಗೆ ನನಗೆ ಏನು ಮಾರ್ಗದರ್ಶನ ಏನೇನಿಲ್ಲ ಸರ್. ಈಗ ನಾನು ಏನು ಮಾಡ್ಲಕತ್ತೀನಿ, ನನಗೆ ಹೊಸ ಎಕ್ಸ್ಪೆರಿಮೆಂಟ್ ಇದೆ.
ಹ್ಮ್ ಹ್ಮ್ ಹೊಸದು ಸರ್.
ಹಾಂ
ಇದೇ ತರ ಬಡ್ಡೆಯಿಂದನೇ ಬಂದದ ಸರ್ ಈಗ ಹೂವು ಅದು.
ಹಾಂ, ಬರ್ತದೆ ಸರ್. ಹಾಂ,
ಹೂವು ಕಾಯಿ ಆಗ್ತದೆ ಸರ್.
ಕಾಯಿ ಆಗ್ತದೆ ಸರ್. ಕಾಯಿ ಇದೇನಪ್ಪ ಅಂತಂದ್ರೆ ಇದಕ್ಕೆ ಫಿಫ್ಟೀನ್ ಸಿಕ್ಸ್ಟೀನ್ ಅಂತ ಏನೋ ಫೋರ್ಟೀನ್ ಫೋರ್ಟೀನ್ ಅಂತಾರೆ ಸರ್ ಅದಕ್ಕೆ.
ಹ್ಮ್ ಹ್ಮ್ ಹ್ಞೂ ಸರ್. ಅಂದ್ರೆ ಸರ್ ಅಂದ್ರೆ ಇದರ ತಳಿಯ ಸರ್.
ಏಲಕ್ಕಿ ಫೋರ್ಟೀನ್ ಅಂತಾರೆ ಅದಕ್ಕೆ, ತಳಿ ಹೆಸರು.
ಹ್ಮ್
ಇದು ಏನಪ್ಪ ಅಂದ್ರೆ ಹಸಿರ್ತದೆ ಸರ್. ಕಾಯಿ ಮೇಲೆ ಸಿಪ್ಪೆ ಏನಿರ್ತಲ್ಲ ಹಸಿರ್ತದ, ಈಲ್ಡ್ ಜಾಸ್ತಿ ಬರ್ತದೆ ಸರ್.
ಹ್ಮ್ ಹ್ಮ್
ಕಾಯಿ ದಪ್ಪ, ಒಳಗೆ ಬೀಜಗಳು ದಪ್ಪ ಇರ್ತಾವೆ, ಹುಸಿ ಹೋಗೋದಿಲ್ಲ ಇದ್ರಾಗ, ಸ್ಟ್ಯಾಂಡರ್ಡ್ ಇರ್ತದೆ ಕಾಳು ಇರ್ತಾವೆ ಸರ್.
ಹ್ಮ್ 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 ಸರ್.
ಅವು ಏನಪ್ಪ ಅಂದ್ರೆ ಇದು ಒಂದು ಗಿಡ ಕನಿಷ್ಠ ಅಂತಂದ್ರೆ ಎರಡು ಕೆ ಜಿ ಮೂರು ಕೆ ಜಿ ಸ್ಟಾರ್ಟ್ ಆಗ್ತದೆ ಸರ್.
ಹ್ಮ್ ಎರಡು ಕೆ ಜಿ ಮೂರು ಕೆ ಜಿ
ಎರಡು ಕೆ ಜಿಯಿಂದ ಮೂರು ಕೆ ಜಿ ಅಂತ ಅದು ಗಿಡ ಬೆಳವಣಿಗೆ ಮೇಲೆ ಬಂದಂಗೆಲ್ಲ.
ಎಷ್ಟು ವರ್ಷಕ್ಕೆ ಫಸಲ್ ಸಿಗುತ್ತೆ ಸರ್?
ಇದು ನಾನು ಮೂರು ವರ್ಷ ನಾಲ್ಕು ವರ್ಷಕ್ಕೆ ಬರ್ತದೆ ಸರ್.
ನಾಲ್ಕು ವರ್ಷಕ್ಕೆ ಸಿಗುತ್ತೆ ಸರ್.
ಹಾಂ, ನಾಲ್ಕು ವರ್ಷಕ್ಕೆ ಫಸ್ಟ್ ಏನಪ್ಪ ಅಂದ್ರೆ ಬರ್ಬೋದು ಒಂದು ಇನ್ನೂರ ಐವತ್ತು ಗ್ರಾಮ್ ಬರ್ಬೋದು.
ಹ್ಮ್
ಆಮೇಲೆ ಅದು ಗಿಡ ಬೆಳವಣಿಗೆ ಬಂದಾಗ ತನ್ನ ಸ್ಟ್ರೆಂತ್ ಬಂದಾಗ
ಅಲ್ಲ ಸರ್, ಇದು ಮಾರಾಟ ಆಗ್ಯದ ಗ್ರಾಮ್ನಾಗ ರೀ.
ಅಲ್ಲ ಕೆ ಜಿ ಗಟ್ಟಲೆ ಆಗ್ತದೆ.
ಈ ಒಂದೇ ಗಿಡ ಐನೂರ ಐವತ್ತು ಗ್ರಾಮು,
ಕೆ ಕೆ ಜಿ ಗಟ್ಟಲೆ ಆಗ್ಬೋದು, ಯಾಕೆ ಆಗಬಾರ್ದು?
ಒಂದು ಗಿಡ ಕೆ ಜಿ ಇಡ್ಲಿ ಹೇಗೆ ಅವ್ರ?
ಹಾಂ, ಕೆ ಜಿ ಗಟ್ಟಲೆ ಯಾಕೆ ಆಗಬಾರ್ದು, ಆಗ್ತದೆ. ನನ್ನ ಬೆಳವಣಿಗೆ ಮೇಲೆ ಅದಕ್ಕೆ ಅದಕ್ಕೆ ಸ್ಟ್ರೆಂತ್ ಬಂತಂದರೆ, ಸ್ಟ್ರೆಂತ್ ಬಂದಾಗ ತಾನೇ ನನಗೆ ಅದು ಕೊಡ್ತದೆ.
ಹ್ಮ್ ಹ್ಞೂ ಸರ್. ಹ್ಞೂ
ಒಂದು ಗಿಡ ಬೇಡ ಅಂತಂದ್ರೆ ಗ್ರಾಮ್ಗಟ್ಟಲೆ ಹೇಳಿದ್ರು ಏನು ಸರ್ ಮೂರೂರ ಐವತ್ತು ರೂಪಾಯಿಗೆ ಒಂದು ಗ್ರಾಮ ಸರ್.
ಹ್ಞೂ ಸರ್. ಮುನ್ನೂರ ಐವತ್ತು ರೂಪಾಯಿ ಒಂದು ಗ್ರಾಮ ಸರ್ ಏಲಕ್ಕಿ ಕಾಯಿ sir.
ಹ್ಞೂ ಹ್ಞೂ ten grams ten grams sorry ten ಗ್ರಾಮ್ಸಿಗೆ ಮುನ್ನೂರ ಐವತ್ತು ರೂಪಾಯಿ.
ಹಾಂ ಒಂದು ಹತ್ತು ಗ್ರಾಮಿಗೆ ರೀ ಮುನ್ನೂರ ಐವತ್ತು ರೂಪಾಯಿ ಸರ್.
ಹ್ಞೂ ಹ್ಞೂ ಮುನ್ನೂರ ಐವತ್ತು,
ಅಂದ್ರೆ ಸರ್ ಮೂರುವರೆ ಸಾವಿರ ರೂಪಾಯಿ ಕೆ ಜಿ
ಮೂರುವರೆ ಸಾವಿರ ರೂಪಾಯಿ ಎಕರೆ ಇದು K G sir.
K G sir.
ಹೌದು.
ಸರ್ ಒಂದು ಗಿಡ ಒಂದು ಕೆ ಜಿ ಬಿಟ್ರೆ ಸುಮಾರು ಒಂದು
ಹ್ಞೂ ನಾನೀಗ ಟ್ರಯಲ್ ರನ್ ಅಂತ ಮಾಡಿ ಸರ್. ಈಗ ಒಂದು ನೂರ ಹತ್ತು ಗಿಡ ತಂದೀನಿ ಸರ್. ಈಗ ಒಂದು ನೂರ ಗಿಡ ಹತ್ತು ಏನಪ್ಪ ಅಂದ್ರೆ ಮೂರುವರೆ ಸಾವಿರ ರೂಪಾಯಿದಂಗೆ ಬೇಡ ನನಗೇನಪ್ಪ ಅಂದ್ರೆ ಎರಡು ಸಾವಿರ ರೂಪಾಯಿದಂಗೆ ಆದ್ರೂ ನನಗೆ ಎರಡು ಲಕ್ಷ ರೂಪಾಯಿ ಆಗ್ತದೆ.
ಹ್ಞೂ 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 ಕಡಿಗೆ ಸರ್, ಕಡಿಗೆ ಸರ್.
ಹಾಂ ಹ್ಞೂ ಅದು ಆಯ್ತಂದ್ರೆ ಮತ್ತು ಮುಂದೆ ನನಗೆ ಅಕಸ್ಮಾತ್ ಇದು ಕೈ ಹಿಡಿತು ಅಂತಂದರೆ ಎಲ್ಲಿ ಖಾಲಿ ಅದ ಅಲ್ಲೆಲ್ಲ ಹಚ್ಚಿಬಿಡ್ತೀನಿ ಸರ್.
ಮತ್ತು ನೋಡಿದ್ರೆ ಮೇಜರ್ ಕ್ರಾಪ್. ಹ್ಞೂ ಓ ನೀವು ಎಲ್ಲೆಲ್ಲಿ ಬಿಟ್ರೆ?
ಎಲ್ಲೆಲ್ಲಿ ಈ ಮಾವಿನ ಗಿಡದ ಒಳಗೆ ನೆರಳದ ಆ ನೆರಳಾಗ ಬೆಳಿತಕ್ಕಂಥದ್ದು ಇದು.
ಹ್ಞೂ ಹೌದು ಸರ್. ನೆರಳು ಅಂತ ಅಂದ್ರೆ ಸರ್ ಈಗ ಮಾವಿನ ಗಿಡ ಕೆಳಗೆ ಹಚ್ಚಿರಿ.
ಇದಕ್ಕೆ ಬಿಸಿಲು ಜಾಸ್ತಿ ಬರಬಾರ್ದು, ಇದಕ್ಕೆ ಇದಕ್ಕೆ ಜಾಸ್ತಿ ಬಿಸಿಲು ಬೀಳಬಾರ್ದು ಅಂತಾರೆ.
ಹಾಂ ಸರ್.
ಅದಕ್ಕೆ ನಾನು ಏನು ಮಾಡಿ ನೆರಳಿಗೆ ಹಚ್ಚೀನಿ ಸರ್.
ಹ್ಞೂ ಹ್ಞೂ
ಮತ್ತು ಮುಂದೆ ಮಾವಿನ ಗಿಡಗಳೆಲ್ಲ ದೊಡ್ಡೋಗಿರ್ತಾರೆ, ಆ ನೆರಳಿಗೆ ಎರಡೆರಡು ಹಚ್ಚಿಗೆ ಹೋಗ್ಬಿಡ್ತೀನಿ ಮುಂದೆ.
ಹ್ಞೂ ಸರ್ ಎಷ್ಟು ಹಾರ್ಟಿಕಲ್ಚರ್ ಬೆಳೆಗಳಿರ್ತವೆ ಸರ್, ಮಾವಾಗಿರ್ಬೋದು, ನೇರಳೆ ಆಗಿರ್ಬೋದು, ಎಲ್ಲ ಒಂದರ ಮರಗಳ ರೂಪದಲ್ಲಿ ಇರೋದು, ಅದ್ರೆಲ್ಲ ಎಲ್ಲಲ್ಲಿ ಬೆಳಿಬೋದು ಸರ್ ಇದನ್ನ ಏಲಕ್ಕಿ.
ಹ್ಞೂ ಹ್ಞೂ ಬೆಳಿಬೋದು ಬೆಳಿಬೋದು.
ಸರ್ ಇದೇನಾರ ನೀವು ಬೀಜ ಏನಾರ ಸಸಿ ತಂದ್ರಲ್ಲ, ಅಲ್ಲಿ ಏನಾರ ಕೇಳಿದಾಗ ಇದು ಕಪ್ಪು ಮಣ್ಣಿಗೆ ಕೆಂಪು ಮಣ್ಣಿಗೆ ಅಂತ ಏನಾದ್ರು?
ಹ್ಞೂ ಅಲ್ಲ ಅಲ್ಲಿ ಅವ್ರಿಗೆ ನನಗೆ ಮಸಾರಿ ಜಲ್ದಿ ಬರ್ತದೆ ಅಂತ ಹೇಳಿದ್ರು ಸರ್.
ಹ್ಞೂ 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 ಹ್ಞೂ
ನಿಮ್ದು ಯಾವ ಭೂಮಿ ಅಂತ ಕೇಳಿದ್ರು, ಮಸಾರಿ ಅಂತಂದು. ಬಿಸಿಲು ಹೆಂಗೆ ನಿಮ್ಮ ಅಂತ ಕೇಳಿದ್ರು ಸರ್.
ಹ್ಞೂ
ಬಿಸಿಲು ಜಾಸ್ತಿ ಅದ ಅಂದ. ಬಿಸಿಲು ಜಾಸ್ತಿ ಇದ್ರೆ ಬರಂಗಿಲ್ಲಲ್ಲ ಅಂತಂದ್ರು.
ಹ್ಞೂ
ನಮ್ಮ ಮಾವಿನ ಗಿಡ ಕೆಳಗೆ ಹಚ್ಬೋದಾ ಅಂತ ಕೇಳಿದೆ.
ಹ್ಞೂ
ನೆರಳು ಬೇಕು ನೋಡ್ರಿ, ನೆರಳಿದ್ರೆ ಹಚ್ಚಿ ನೀವು ಅಂತ ಹೇಳಿದ್ರು ಸರ್.
ಹ್ಞೂ
ಸೊ ಇದು ನನಗೆ ನೆರಳು ಅನ್ನಿಸ್ತು, ನೆರಳದಕ್ಕೆ ತಂದು ಹಚ್ಚಿನಿ ಸರ್.
ಹ್ಞೂ
ಮುಂದೆ ಫಲಾಪೇಕ್ಷ ನನಗೆ ನನ್ನ ದೈವ ಇತ್ತಂದ್ರೆ ಕೈ ಹಿಡಿತಾಳೆ ಲಕ್ಷ್ಮಿ, ಭೂಮಿ ತಾಯಿ ಕೈ ಹಿಡಿತಾಳೆ ನನಗೆ.
ಸರ್ ನಿಮ್ದು ನನಗೊಂದು ವಿಚಿತ್ರ ಏನು ಅನ್ಸುತ್ತೆ ಅಂದ್ರೆ ನಮ್ಮ ಕೊಪ್ಪಳ ಜಿಲ್ಲೆ ನೀವೇ ಪ್ರಥಮ ಏನು ಅನ್ಸುತ್ತೆ ಸರ್?
ಏನು ನನಗಿಂತ ಇರ್ಬೋದು ಸರ್. ನಾವು ಇದಕ್ಕೆ ಈ ಫೀಲ್ಡ್ನಾಗ ಅಂಬಿಗಾಲ ಇಡ್ತಕ್ಕಂಥ ಕೂಸು ನಾನು ಈ ವಿಷಯದಾಗ.
ಹ್ಞೂ ಹ್ಞೂ
ನನಗಿಂತ ದೊಡ್ಡ ದೊಡ್ಡ ದೊಡ್ಡವ್ರು ಇದ್ದಾರೆ, ಬಟ್ ಅವರು ಬೆಳಕಿಗೆ ಬಂದಿಲ್ಲ.
ಹ್ಞೂ ಹ್ಞೂ
ನಾವೇನಪ್ಪ ಅಂದ್ರೆ ಸ್ವಲ್ಪ ಮಾಡಿ ಪ್ರಚಾರ ಭಾಳ ಮಾಡಿ ಕೇಳ್ಕತ್ತೀವಿ ಅಂತ ಅನಿಸ್ತದೆ ನನಗೆ, ನಂದು ಅನಿಸಿಕೆ.
ಹ್ಞೂ ಇಲ್ಲ ಸರ್, ನಿಜವಾಗ ಅಲ್ರಿ, ಇದು ಸ್ವಲ್ಪ ಅಂದ್ರೆ ಭಾಳ ಇಲ್ಲ ಸರ್, ಆದ್ರೆ ವಿಷಯ ಇನ್ನೊಬ್ರಿಗೆ ತಿಳಿತಲ್ಲ, ಇಲ್ಲ ಮಾಡ್ಬೋದಲ್ಲ ಅಂತ ತಿಳ್ಸೋದು ದೊಡ್ಡದೈತಲ್ಲ ಸರ್.
ಹಾಂ ಹ್ಞೂ ಹಾಂ ಅದು ಮಾಡ್ಬೋದು. ಬರ ಬೇರೆಯವ್ರಿಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ಉತ್ತೇಜನಗೊಂಡು ಕೆಲವೊಂದು ಮತ್ತೆ ನನ್ನಂಗೆ ಕ್ರಿಯೇಟ್ ಆದ್ರೆ ಆಗ್ಬೋದು, ಒಳ್ಳೇದು, ಅವಶ್ಯ ಅವಶ್ಯ ನೋಡ್ಬೋದು, ಮಾಡ್ಬೋದು.
ಎಷ್ಟೋ ಜನ ಮುಚ್ಚಿಟ್ಕೊಂಡಿರ್ಬೋದು ಸರ್, ಹೌದಲ್ಲ ಸರ್? ಒಂದ್ಸರಿ ಬಂದು ನಿಮ್ ತೋಟ ನೋಡ್ಕೊಂಡು, ಹೌದಲ್ಲ ಸರ್? ಯಾಕಂದ್ರೆ ಮಾಡ್ಬಾರ್ದು ಯಾಕೆ, ಹೌದಲ್ಲ ಸರ್? ಎಷ್ಟೋ ಜನ ಬರೀ ಮಾವು ಹಚ್ಕೊಂಡ್ ಕುಂತಿರ್ತಾರೆ ಸರ್, ಅವ್ರಿಗೆಲ್ಲ ಏ ನಮಗೆ ಇನ್ನೊಂದು ಬೆಳೆ ಸಿಗುತ್ತಲ್ಲ, ಇವತ್ತು ದೊಡ್ಡ ಮಾರ್ಕೆಟ್ ಸರ್ ಇದು, ಕೆ ಜಿಗೆ ಮೂರುವರೆ ಸಾವಿರ ರೂಪಾಯಿ ಏಲಕ್ಕಿ ಸರ್.
ಹಾಂ ಅದೇ ಕರೆಕ್ಟ್, ಹೌದು. ಹ್ಞೂ ಹ್ಞೂ ಅದೇ ಹಂಗೂ ಆಗ್ಬೋದು.
ಏನು ಹೌದಲ್ಲ ಸರ್?
ಹ್ಞೂ ಸರ್,
ಸುಮ್ಮನೆ ಒಂದು ಹತ್ತು ಹದಿನೈದು ಕೆ ಜಿ ಸಿಕ್ಕರೂ ಏನು ಲಾಸ್ ಐತೆ ಸರ್, ಮೇಲೆ ನಿರ್ವಹಣೆ ಮಾಡ್ಬೋದಲ್ಲ.
ಲಾಸ್ಟ್ ಹ್ಞೂ ಹ್ಞೂ ಹಂಗೂ ಆಗ್ಬೋದು ಸರ್, ಹಾಗೆ ಬಟ್ ಏನಪ್ಪ ಅಂದ್ರೆ ನಾನು ಹೇಳ್ತೇನೆ ಓವರಾಲ್
ಹೌದಲ್ಲ ಸರ್? ಸರ್ ಇದಕ್ಕೇನೆ ನೀವು ಹಚ್ಚಿ ಎರಡು ವರ್ಷ ಆಯ್ತು ಸರ್, ಬಂದಂಥ ರೋಗ ಸರ್, ಗೊಬ್ಬರ, ನೀರು ಸರ್, ಯಾವ್ದು ರೋಗ ಬಂದಿಲ್ಲ ಸರ್?
ಹಾಂ ಏನು ರೋಗ ಬಂದಿಲ್ಲ ಸರ್ ಇದಕ್ಕೆ, ಯಾವುದು ರೋಗ ಬಂದಿಲ್ಲ, ಯಾವ್ದು ರೋಗ ಬಂದಿಲ್ಲ. ಯಾಕಂದ್ರೆ ನಾನೇನು ಮಾಡ್ತೀನಿ ಸರ್, ಇದಕ್ಕೆ ಜೀವಾಮೃತ ಹೊಡ್ತೀನಿ ಹಾಕ್ತೀನಿ, ಆಮೇಲೆ ಎರೆಹುಳ ಗೊಬ್ಬರ ಹಾಕಿನಿ, ಕೊಟ್ಟಿಗೆ ಗೊಬ್ಬರ ಹಾಕಿನಿ, ಬಿಟ್ಟರೆ ಬೇರೆ ಏನು ಯಾವುದು ಒಂದು ಔಷಧ ಹೊಡೆದಿಲ್ಲ ಸರ್ ನಾ ಇದಕ್ಕೆ.
ಹಾಂ ಸರ್. ಜೀವಾಮೃತ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಸರ್ ನೋಡಿದ್ರೆ ನೀವು ಆಗಲೇ ತೋರಿಸೆ ಒಂದಿಷ್ಟೇ ಅಂತ ಹೇಳಿದ್ರೆ ನೋಡಿ ನಿಮ್ಮ ತಲೆ ಮೇಲೆ ಬರುತ್ತೆ ಸರ್ ಇದು ಗಿಡ ಇವಾಗ ಆಲ್ರೆಡಿ.
ಹ್ಞೂ ಹೌದು, ನನ್ನ ತಲೆ ಮೇಲೆ ಬಂದದ. ಈಗ ಮುಂದೆ ಏನಾಗ್ತದೆ, ಇದು ಫಲ ಬಂದ ಕೂಡಲೇ ಇದಕ್ಕೆ ಓ ಪ್ರೂಮಿಂಗ್ ಮಾಡಿಬಿಡ್ತೀವಿ ಸರ್ ಅದನ್ನ ಮಾಡಿ ಮತ್ತೆ ಇದಕ್ಕೆ ಗ್ಯಾಪ್ ಇಟ್ಟು ಇನ್ನೂ ಸ್ವಲ್ಪ ಬೆಳೆದಕ್ಕೆ ಅವಕಾಶ ಮಾಡಿಕೊಡ್ತೀವಿ ಸರ್.
ಹಾಂ ಹಾಂ. ಓ ಅಲ್ಲೇ ಸ್ವಲ್ಪ
ಹ್ಞೂ ಬೆಳಿಬೇಕಲ್ಲ ಸರ್.
ಬೆಳಿಬೇಕಲ್ಲ ಸರ್.
ಹ್ಞೂ, ಹಾಗಾಗಿ ಮಾಡ್ತೀವಿ
ಹಂಗಾಗಿ ಈಗ ಹೈಟ್. ಹ್ಞೂ ಸರ್. ಮೊದ್ಲು ಒಂದು ವರ್ಷಕ್ಕೆ ಏನು ಇಷ್ಟಿತ್ತರ ಸರ್ ಏನ ಏನು ಇದಕ್ಕೂ ಸಣ್ಣದೈತೆ?
ಸರ್. ಇಷ್ಟಿತ್ತು ನೋಡಿರಿ ಸರ್, ಇದು
ಅಷ್ಟೇ ಐತೆ ಸರ್, ಒಂದೇ ಸಸಿ ಸರ್.
ಇಷ್ಟೇ ಇತ್ತು. ಹೌದು, ಒಂದೇ ಸಸಿ ಇಷ್ಟೇ ಇತ್ತು.
ಹ್ಞೂ ಇಷ್ಟೇ ಹತ್ರ ಐತೆ ಸರ್.
ಈಗ ಎರಡು ವರ್ಷಕ್ಕೆ ಇಷ್ಟ ಆಗ್ಯದ ಸರ್. ಹ್ಞೂ,
ಈಗ ಮತ್ತೆ ಫಸಲು ಸ್ಟಾರ್ಟ್ ಐತೆ ಸರ್.
ಫಸಲು ಸ್ಟಾರ್ಟ್ ಆಗ್ಯಾವ ಸರ್. ಒಂದೊಂದು ಗಿಡ ಸ್ಟಾರ್ಟ್ ಆಗ್ಯಾವ.
ಹ್ಞೂ
ಅದು ಯಾವ್ಯಾವುದಕ್ಕೆ ಎನರ್ಜಿ ಜಾಸ್ತಿ ಅದ ಅವು ಸ್ಟಾರ್ಟ್ ಆಗ್ತವೆ ಸರ್.
ಜಾಸ್ತಿ. ಹ್ಞೂ ಹ್ಞೂ
ಮುಂದೆ ಬರ್ತಾ ಅವಕ್ಕೂ ಎನರ್ಜಿ ಜಾಸ್ತಿ ಆದಾಗ ಅವು ಜಾಸ್ತಿ ಮಾಡ್ಬೋದು.
ಹ್ಞೂ ಹ್ಞೂ ಸರ್ ಈಗ ಎನರ್ಜಿ ಅಂತಂದ್ರೆ ನೀವು ಬೇರೆ ಮತ್ತೇನು ಕೊಡ್ಬೋದು ಈಗ?
ನಾನು ಏನು ಕೊಟ್ಟಿಲ್ಲ ಸರ್, ಏನು ಕೊಟ್ಟಿಲ್ಲ, ಏನು ಕೊಡೋದೂ ಇಲ್ಲ ನಾನು.
ಎಸಿ ಹಾಂ ಇಲ್ಲಿ ಬಂದಂತ ಗೊಬ್ಬರ.
ಅಷ್ಟೇ. ನನಗಿಲ್ಲೇ ಕೊಟ್ಟಿಗೆ ಗೊಬ್ಬರ ಅದ, ಕೊಟ್ಟಿಗೆ ಗೊಬ್ಬರ ತಂದು ಹಾಕ್ತೀನಿ.
ಹ್ಞೂ ಹ್ಞೂ
ಆಮೇಲೆ ಬೇವಿನ ಹಿಂಡಿ ಹಾಕ್ತೀನಿ, ನೀಮ್ ಆಯಿಲ್ ಹಾಕ್ತೀನಿ,
ಹ್ಞೂ ಅಂದ್ರೆ ಕೊಟ್ಟಿಗೆ ಗೊಬ್ಬರದಲ್ಲೇ ಬೇವಿನ ಹಿಂಡಿ ಮಿಕ್ಸ್ ಮಾಡ್ತೀವಿ ಸರ್.
ಮಿಕ್ಸ್ ಮಾಡ್ತೀನಿ. ಆಮೇಲೆ ಸ ಅದು ಟ್ರೈಕೋಡರ್ಮ ಅಂತಂತ ಹುಳುಗಳು ಬರ್ಲಾರ್ದಂಗೆ, ಅವು ಇವು ಗೊಣ್ಣೆ ಹುಳು ಬರ್ತಾವೆ ಸರ್, ಆ ಗೊಣ್ಣೆ ಹುಳು ಬರ್ಲಾರ್ದಂಗೆ ಅದೊಂದು ಮಾಡ್ತೀನಿ.
ಹಾಂ ಹಾಂ ಬರ್ತಾರೆ. ಹಾಂ ಸರ್. ಹಾಂ ಸರ್.
ಆಮೇಲೆ ಎರೆಹುಳು ಮಿಕ್ಸ್ ಮಾಡಿ ಹಾಕ್ತೀನಿ ಸರ್, ನೀರು ಬಿಡ್ತೀನಿ ಅಷ್ಟೇ.
ಹ್ಞೂ ಸರ್. ನೀರು ಬಿಡ್ತೀರಿ ಸರ್.
ಅದು ಬಿಟ್ಟು ಬೇರೆ ಏನಿಲ್ಲ
ಸರ್ ನೀರು ಸಿಹಿ ನೀರಿಗೆ ಬರ್ಬೋದಾ ಉಪ್ಪು ನೀರಿಗೆ ಬರ್ಬೋದಾ? ನಮ್ಮ ಜನಕ್ಕೆ ಒಂದು ಪ್ರಶ್ನೆ ಕಾಡ್.
ಸರ್. ಯಾವ ಗಿಡಗಳಾದ್ರೆ ಫಸ್ಟ್ ಒಳ್ಳೆ ಈಲ್ಡ್ ಬರೋದ ಸಿಹಿ ನೀರಿನಾಗ.
ಹ್ಞೂ
ಈ ಉಪ್ಪು ನೀರಿನೊಳಗೆ ಅಂದ್ರೆ ಕೆಲವೊಂದು ಕೆಮಿಕಲ್ಸ್ ಮಿಕ್ಸ್ ಇರ್ತದೆ ಅದ್ರಾಗ, ಲೈಮ್ ಮಿಕ್ಸ್ ಇರ್ತದೆ, ಆಮೇಲೆ ಮತ್ತೆ ಪೊಟ್ಯಾಷಿಯಮ್ ಮಿಕ್ಸ್ ಇರ್ತದೆ, ಜಾಸ್ತಿ ಜಾಸ್ತಿ ಇರ್ತದೆ.
ಹ್ಞೂ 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 ಹ್ಞೂ
ಅದರಿಂದ ಏನಪ್ಪ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗ ಮೊಣಕಾಲು ನೋವೆಲ್ಲ ಬರ್ತಿರ್ತಲ್ಲ, ಅದರಿಂದ ಅಂಥವು ಅದು ಅಂಥವು ನಾವು ಟೆಸ್ಟ್ ಮಾಡಿಸಿ ನೀರು ಟೆಸ್ಟ್ ಮಾಡೀನಿ, ಟೆಸ್ಟ್ನೊಳಗೆ ನೀರಿನೊಳಗೆ ಏನೂ ಇದಿಲ್ಲ, ಇವು ಬೆಳಿಬೋದು ಅಂತ ಅವರು ರಿಪೋರ್ಟ್ ಕೊಟ್ಮೇಲೆ ಹಚ್ಚಿನಿ ಸರ್ ನಾನು.
ಹೌದು ಸರ್. ಅಂದ್ರೆ ಸರ್ ಒಂದು ಸರಿ ನಾವು ಈ ಮಣ್ಣಲ್ಲಿ ಈ ಬೆಳೆ ಬೆಳಿಬೋದು ಬೆಳಬೋ ಬೆಳಿಬೋದಾ, ಈ ನೀರಲ್ಲಿ ಈ ಬೆಳೆ ಬೆಳಿಬೋದಾ ಅಂತ ಒಂದು ಟೆಸ್ಟ್ ಮಾಡಿಸ್ಬೇಕು.
ಹ್ಞೂ ಹೌದು, ತೊಗೊಂಡಿವಿ ಸರ್. ಬಟ್ ಇದು ಏಲಕ್ಕಿ ತೊಗೊಂಡಿದ್ದಿಲ್ಲ ನಾನು.
ಹಾಂ ಕಲ್ಪನೆ ಇಲ್ಲ ಸರ್.
ಏಲಕ್ಕಿ ನನಗೆ ಕಲ್ಪನೆ ಇದ್ದಿಲ್ಲ, ಇದು ನನಗೆ ಇದು ಮಾಡ್ತೀನಿ ಅಂತ ನನಗೆ ಗೊತ್ತಿದ್ದಿಲ್ಲ.
ಹ್ಞೂ
ಅವರೊಂದೇನೋ ನನಗೊಂದು ಸಲಹೆ ಕೊಟ್ಟರು, ನೋಡೋಣ
ಸಲಹೆ ಕೊಟ್ರಿ ನಾ ಯಾಕೆ ಸಕ್ಸಸ್ ಆಗಬಾರ್ದು, ಆದ್ರೆ ಅಲ್ಲಿ ಹೋದ್ರು ಅಲ್ಲಿ.
ಸಕ್ಸಸ್ ಆದರೆ ಆಗೋಣ ಅಂತ, ಇಲ್ಲಂದ್ರೆ ಆಗಿಲ್ಲಪ್ಪ ನಾ ಪ್ರಯತ್ನ ಮಾಡೀನಿ ಅಂತ ಹೇಳ್ಬೋದು.
ಹ್ಞೂ
ಆದರೆ ನನ್ನ ಗಿಡ ನೂರ ಹತ್ತು ರೂಪಾಯಿ, ನೂರ ಹದಿನಾಲ್ಕು ರೂಪಾಯಿ ಕೊಂತ ಹದಿನಾಲ್ಕು ನೂರು ರೂಪಾಯಿ ಕೊಟ್ಟು ತಂದೀನಿ ನನ್ನ ಗಿಡನ.
ಒಂದು ಸಾವಿರದ ನಾಲ್ಕುನೂರು.
ಹದ್ ನೂರ ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ಕೊಟ್ಟು ತಂದೀನಿ.
ಹ್ಞೂ ಸರ್.
ಒಂದು ಗಿಡ ಬೆಳೆದ್ರೆ ಸಾಕಲ್ಲ ಸರ್ ನನಗೆ, ಹದಿನಾಲ್ಕು ನೂರು ರೊಕ್ಕ ಬಂದ ಬಿಡ್ತು ನನಗೆ,
ಬಂದ ಬಿಡಿ ಸರ್. ಬರೀ ಒಂದು ಕೆ ಜಿ ಬಂದ್ರೆ ನೀವು ಡಬಲ್ ಬರುತ್ತೆ ಸರ್.
ಮುಗ್ದೈತಲ್ಲ. ಹಾಂ, ಒಂದು ಮುಗ್ದೈತಲ್ಲ ನನಗೆ, ನನಗೇನು ಲಾಸ್ ಅದು ಹೇಳ್ರಿ ಸರ್.
ಒಂದು ಗಿಡದಲ್ಲಿ ಒಂದು ಕೆ ಜಿ ಬಂದ್ರೆ ಸಾಕ್ರಿ ನಮ್ಗೆ. ಅಷ್ಟು ಗಿಡ ಬ್ಯಾಡ ಸರ್, ಒಂದೇ ಗಿಡದಾಗ ಬಂದ್ರೆ ಸಾಕು, ಅದೆಲ್ಲ ಬಂದೇ ಬಿಡುತ್ತೆ.
ಹ್ಞೂ, ಒಂದೇ ಗಿಡ ಬಂದರೆ ಸಾಕು ನನಗೆ. ಎರಡೇ ಸಾವಿರ ಬರಲಿ ಸರ್ ನನಗೆ. ನಾನು ಮೂರುವರೆ ಸಾವಿರ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ, ಫಿಫ್ಟಿ ಪರ್ಸೆಂಟ್ ಯಾವಾಗಲೂ ಎಕ್ಸ್ಪೆಕ್ಟ್ ಮಾಡೋದು ನಾನು.
ಹ್ಞೂ
ಅವ್ರು ಹೇಳ್ತಾರೆ, ಏ ಇಲ್ಲ ಹಂಗೆ ಬರ್ತದೆ ಸರ್, ಹಿಂಗೆ ಬರ್ತದೆ ಸರ್ ಅಂತಾರೆ.
ಹ್ಞೂ
ನಾನು ಯಾವುದೇ ಎಕ್ಸ್ಪೆಕ್ಟ್ ಹೈ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ ಸರ್ ನಾನು.
ಹ್ಞೂ
ನಾನು ಮಾಡೋದೇನಪ್ಪ ಅಂದ್ರೆ ಫಿಫ್ಟಿ ಪರ್ಸೆಂಟ್.
ಸರ್ ಇದು ನಮ್ದು ಮಲೆನಾಡಲ್ಲಲ್ಲ, ಅದರಲ್ಲೇ ನಾವು ಹೈದರಾಬಾದ್ ಕರ್ನಾಟಕದಾರ, ಕಲ್ಯಾಣ ಕರ್ನಾಟಕದಾರ ಅಂದ್ರೆ ಒಂದು ನಲವತ್ತು ಮೂವತ್ತೈದು ನಲವತ್ತು ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಇರೋಂತ.
ಹ್ಞೂ, ಬಿಸಿಲು ನಾಡು ನಮ್ಮದು. ಹೌದು ಹೌದು
ಇಲ್ಲಿ ಅಲ್ಲಿ ನೋಡಿದ್ರೆ ಅವರು ಮಲ್ಯ ಅರ ಇವ್ರು ಸರ್, ಅವ್ರ ಕರಾವಳಿ ಬೆಲ್ಟ್ನವ್ರು ಅಂದ್ರ ಅಲ್ಲಿ ಹೆಂಗ್ ಇರುತ್ತೆ ಅಂದ್ರೆ ಭಾಳಷ್ಟು ತೇವಾಂಶ ಇರುತ್ತೆ, ಅಷ್ಟೇ ಸ್ವಲ್ಪ ಮೋಡ ಹಾಕು ಮಳೆ ಬರೋಂತ.
ಹೌದು ಹೌದು ಹಾಂ ಹಾಂ.
ನಮ್ಮ ಮೋಡ ಆದ್ರೆ ಏನ್ ಬಿಟ್ರೆ ಏನ್ ಸರ್ ಇಲ್ಲಿ ಬಿಸಿಲುಕಾಯಿ ಅಂತದ ಇಲ್ಲಿ.
ಈ ಇಲ್ಲಿ ಹೆಂಗದ ಸರ್ ನಮ್ಮ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಹೆಂಗಂದ್ರೆ ಇಲ್ಲಿ ಇರೋದೇ ಎರಡು ಕಾಲ ಅಂತಾರೆ.
ಹ್ಮ್.
ಒಂದು ಬೇಸಿಗೆ ಕಾಲ, ಒಂದು ಅತಿ ಬೇಸಿಗೆ ಕಾಲ. ಈಗ ನಾವು ಬೇಸಿಗೆ ಕಾಲದಾಗಿದ್ದೀವಿ, ಮುಂದೆ ಏನಪ್ಪ ಅತಿ ಬೇಸಿಗೆ ಕಾಲಕ್ಕೆ ಹೋಗ್ಬಿಡ್ತೀವಿ ನಾವು.
ಮಳೆಗಾಲ ಇಲ್ಲ ಚಳಿಗಾಲ ಇಲ್ಲ ಸರ್ ನಮ್ಗ, ಮಳೆಗಾಲ ಇಲ್ಲ ಚಳಿಗಾಲ ಇಲ್ಲ,
ಹ್ಞೂ, ನಾವು ಮಳೆಗಾಲ ಅಂತಂದ್ರೆ ಬಂದದ್ದೇ ನಮ್ಗೆ ನಮ್ಗೆ ಅದು ಹೊಸ ಟೈಪ್ ಏನೋ ಏ ಬಂತಲ್ಲಪ್ಪ ಮಳೆ ಅಂತಂತೀವಿ ನಾವು.
ಬೇಸಿಕ.
ಆ ಟೈಪ್ ನಮ್ಗಿರೋದು ಬೇಸಿಗೆ ಅತಿ ಬೇಸಿಗೆ ಎರಡೇ ಕಾಲ ನಮಗಿರೋದು.
ಹ್ಮ್
ನೋಡೋಣ ಅಂತ ಪ್ರಯತ್ನ ಮಾಡೀನಿ, ದೇವ್ರ ಕೈ ಹಿಡಿತಾನೆ ನೋಡೋಣ ಅಂತ ಸರ್ ಅಷ್ಟೇ.
ಹ್ಮ್ ಸರ್ ಇಲ್ಲ ಸರ್, ಒಳ್ಳೆ ಗಿಡನ ಬೆಳೆದ ನೋಡಿ ಸರ್. ನೀವು ಎಲ್ಲಿ ಎಲ್ಲಾರ ನೋಡಿ ಸರ್ ಅದ ಹ್ಮ್.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಎಲ್ಲಾರ ಹಾಕೊಂಡ್ರಿ ನೋಡ್ರಿ ಸರ್ ಅದು.
ಹ್ಞೂ ಇಲ್ಲಿ ನೋಡಿ ಸರ್.
ಹೌದಾ ಸರ್, ಎಲ್ಲಾ ಗಿಡಗಳನ್ನ ಸಮೃದ್ಧ ಆಗ್ಯದ ಸರ್.
ಹ್ಞೂ
ಮತ್ತೆ ನೋಡ್ರಿ ಎಲ್ಲವೂ ಗುನ್ನಿ ಇಟ್ಕೊಂಡು ದೊಡ್ಡ ದೊಡ್ಡ ಡಬಲ್ ಆಗ್ಯದ ಸರ್.
ಅದೇ ಸರ್ ಅದೇ. ಹ್ಞೂ
ಹ್ಮ್
ಈಗ ಇಲ್ಲೇನು ಸ್ಟಾರ್ಟ್ ಆಗ್ಯದ ನೋಡಿ ಸರ್.
ಹ್ಮ್ ಈ ತರ ನೀವು ಇನ್ ತೆಗಿಬೇಕನ್ ಸರ್?
ಇಲ್ಲಿ ನೋಡಿ ಸರ್ ಈಗ ಇಲ್ಲ ಸರ್, ಇಲ್ಲಿ ನೋಡಿ ಸರ್.
ಅಲ್ಲ ಸರ್, ಈ ತರ ಇವನ್ ಕಟ್ ಮಾಡ್ರಿ. ಹಾ ಹೌದು ಸರ್, ಇದೆಲ್ಲ ಕಾಯಿ ನೋಡಿ, ಕಾಯಿ ಸ್ಟಾರ್ಟ್ ಆಗ್ಯದ ಸರ್ ಇಲ್ಲಿ ನೋಡಿ ಸ್ನೇಹಿತರೆ.
ಈಗ ಹಾಂ ನೋಡಿ ಸರ್. ಆಗ ಹಾಂ
ಇವತ್ತು ಏಲಕ್ಕಿ ಕಾಯಿ ನಾವು ಎಲ್ಲಿ ಬರುತ್ತ ಅಂತ ನಾವು ನೋಡಿದ್ದಿಲ್ಲ, ಈಗ ನಿಮ್ಗೆ ನಾ ತೋರಿಸ್ತೀವಿ ನೋಡ್ರಿ ಅದು. ಸರ್ ಈ ಏಲಕ್ಕಿ ಕಾಯಿ ಸ್ಟಾರ್ಟ್ ಆಗ್ಬಿಟ್ಟದೆ ಸರ್.
ಹ್ಞೂ
ಎಂತೆಲ್ಲ ಅಂದ್ರೆ ಒಂದು ಕಾಯಿ ಒಂದು ಒಂದು ಐದು ಹತ್ತು ಗ್ರಾಮರ ಬಂದ ಬರ್ತದೆ ಸರ್ ಅದು.
ಡೆಫಿನೆಟ್ ಬರ್ತದೆ.
ಹ್ಞೂ ಸರ್, ಇಲ್ಲೇ ನೋಡ್ರಿ ಒಂದು
ಏನು ಬರ್ತದೆ ಅಂಬೋದು ಈಗ ನಾನು ಈ ಕೈ ಹಿಡಿದ್ಮೇಲೆ ಗೊತ್ತಾಗ್ತದೆ ನನಗೆ. ಇನ್ನು ನಾನು ಇದ್ರ ಹೊಸಬಲ್ಲ.
ಸರ್. ಈಗ ಏಲಕ್ಕಿ ಸ್ಟಾರ್ಟ್ ಆಗಿದೆ ನೋಡ್ರಿ, ಇಲ್ಲೆಲ್ಲ ಒಂದು ಆರು ಎಂಟು ಹತ್ತು ಕಾಯಿ ಅದ ಸರ್. ಈಗ ಈಗ ಎರಡು ವರ್ಷದ ಗಿಡ ಸರ್ ಇದು, ಎರಡು ವರ್ಷದ ಗಿಡ ಸರ್.
ಹೌದೌದು ಸರ್. ಹಾಂ ಹ್ಞೂ ಹ್ಞೂ
ಇವನ್ನೆಲ್ಲ ಕಟ್ ಮಾಡ್ರಿ ಎಲ್ಲ ಈ ತರ ಏನಂದ್ರೆ ಅವನ ಅಡುವಾಗಿರ್ಬಾರ್ದು ಅಂತ ಕ್ಲೀನಾಗಿ ಮಾಡಿದ್ದ ಸರ್.
ಹಾಂ ಕ್ಲೀನ್ ಮಾಡಿ ಸರ್.
ಹ್ಮ್ ಸರ್, ಇದು ಎರಡೇ ವರ್ಷಕ್ಕೆ ನಿಮ್ಗೆ ಫಸಲ್ ಸಿಕ್ಕತ್ ಸರ್.
ಹ್ಞೂ
ಈಗ ನೆಕ್ಸ್ಟ್ ಇಯರ್ ಜಾಸ್ತಿ ಆಗ್ಬೋದು ಅನ್ಕೊಂಡ್ರಿ ಸರ್.
ಆಶಾವಾದ ಇರ್ಬೇಕಲ್ಲ ಮನುಷ್ಯ.
ಮನುಷ್ಯ ಆಶೆ ಇರ್ಬೇಕು ಸರ್,
ಮನುಷ್ಯ ಆಶಾವಾದ ದೈವ ಅದು ಎತ್ತ ಹಿಡಿ ಕೈ ಹಿಡಿಬೋದು, ಕೈ ಬಿಡ್ಬೋದು.
ಕೈ ಬಿಡುವ ಸರ್.
ವಾತಾವರಣದ ಮೇಲೆ ಹೋಗ್ತದೆ. ನಮ್ಮ ಇದ್ರ ಮೇಲೆ ಏನು ಅಂದ್ರೆ ಹುಮ್ಮಸ್ಸಿನ ಮೇಲೆ ಹೋಗ್ತದೆ.
ಹ್ಞೂ ಸರ್. ಸರ್ ನೋಡ್ರಿ ಎಲ್ಲಾ ಗಿಡಗಳ ಆ, ಒಳ್ಳೆ ಇದನ್ನ ಅದಾವ ಸರ್, ಹೈಟ್ ಅದಾವ, ಗ್ರೋತ್ ಅದಾವ ಸರ್.
ಹ್ಞೂ ಹ್ಞೂ ಇಲ್ಲಿ ನೋಡಿ ಸರ್, ಇದಕ್ಕೂ ಬಂದಾಗಲೇ
ಆಮೇಲೆ ಹ್ಞೂ ಸರ್. ಸರ್ ಈಗ ಅಲ್ಲ ಇವ್ರ ಕಾಯಿಸ್ತಾ ಸರ್ವ ಸಾಮಾನ್ಯ ಎಲ್ಲಾದ್ರಾಗ ಬಂದ ಸರ್. ನೀವು ಎರಡು ಮೂರು ಗೊನೆ ಎಲ್ಲಿ ಬಂದ ಸರ್?
ಬಂದ ಬಂದ ಸರ್ ಸರ್
ಈ ತರ ನೋಡಿ ಸರ್, ಅದು ಹಂಗ್ ಬಂದಿತ್ತು ಸರ್, ಅಲ್ಲಿ ಬಂದ ಸರ್, ಇಲ್ಲಿ ಬಂದ ಸರ್.
ಹೌದು. ಹ್ಞೂ
ಇವೆಲ್ಲ ಸೇರ್ಸಿದ್ರೆ ಈಗ ಎಂತಲ್ಲ ಅಂದ್ರೆ ಒಂದು ನೀವು ಹೇಳ್ದಂಗೆ ಸರ್ ಒಂದು ಕೆಜಿ ಬಂದ್ರೆ ಸಾಕ್ ಬಿಡ್ರಿ ಸರ್, ನಿಮ್ದೆಲ್ಲ ಖರ್ಚು ತೆಗೆದು ಹೋಗುತ್ತೆ
ಓ ನಂದು ನಂದು ಖರ್ಚು ಮುಗ್ದೈತೆ ಸರ್, ನಂದು ಉಳ್ದದ್ದು ನಂಗೆ ಲಾಭನೇ.
ನಿಮ್ಮ ಸರ್. ಈಗ ಯ- ಓ- ಇಷ್ಟು ಸಸಿಗಳಲ್ಲ ಸರ್, ಎಷ್ಟು ಸಸಿ ಹಾ ನಿಮ್ಗೇನಾದ್ರು ಹಾಳಾಗ್ಯಾವ?
ಹಾಂ ಸರ್, ಹಾಳಂತ ಯಾವ ಹಾಳಾಗಿಲ್ಲ ರೀ ಸರ್.
ಏನಿಲ್ಲ ಅಂದ್ರ ಈಗ ಹಾ ಹಾ
ಈಗ ನಾವು ಟ್ರ್ಯಾಕ್ಟರ್ ಹೊಡಿಬೇಕಾದ್ರೆ ಅಡ್ಡ ಬಂದು ಅಷ್ಟೇ ಬಿದ್ದಿರ್ತಾವೆ, ಮತ್ತೆ ನೆತ್ತಿ ಕಟ್ಟಿಬಿಡ್ತೀವಿ ಸರ್.
ಯಾಕಂದ್ರೆ ಸರ್ ಬಿಸಿಲಿಗೆ ಹಚ್ಚಿದ್ವಿ ಸುಟ್ಟೋಯ್ತು, ಇಲ್ಲ ಹಾಳಾತು, ಈ ತರ ಸರ್ ನಾ ಕೇಳಿದ್ದೆ.
ಹಾಂ ಇಲ್ಲ ಅಂತ ಯಾವ ಆಗಿಲ್ಲ ಸರ್, ಹಂಗೆ ಆಗಿಲ್ಲ ಆಗಿಲ್ಲ ಸರ್, ಆಗಿಲ್ಲ. ಆ ನೂರ ಹತ್ತು ಸರ್, ನೂರ ಹತ್ತು ಎಣಿಸ್ಬಿಟ್ಟು ನೂರ ಹತ್ತು ಇದ್ದೇ ಇರ್ತಾವೆ.
ವಾ, ಒಂದು ಸಸಿ ಹಾಳಾಗಿಲ್ಲ ಸರ್ ಎರಡು ವರ್ಷದಾಗ.
ನೂರ ಹತ್ತು ಅಂದು ನಾನು ಹಾಂ ಹಾಳಾಗಿಲ್ಲ ಅಂತ ನನಗೆ ಅನಿಸ್ತದೆ.
ಹ್ಞೂ
ಬಟ್ ಒಂದ್ಸತಿ ನಾ ಕೌಂಟ್ ಮಾಡಿಬಿಟ್ರೆ ಕರೆಕ್ಟ್ ಗೊತ್ತಾಗ್ತದೆ.
<laughs> ಸರ್. ಆಮೇಲೆ ಇನ್ನೊಂದು, ಆ, ಇದು ಎಷ್ಟು ವರ್ಷಕ್ಕೆ ಫಸಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಿ ಸರ್, ಎಷ್ಟು ವರ್ಷದವರೆಗೆ ಸಿಗುತ್ತೆ ಅಂತ ಹೇಳಿದ್ರಿ?
ಹ್ಞೂ ಹಾಂ ನನಗೆ ಅವರು ನಾಲ್ಕು ವರ್ಷಕ್ಕೆ ಅಂತ ಹೇಳಿದ್ರು ಸರ್.
ಹ್ಮ್, ಈ ಎರಡನೇ ವರ್ಷಕ್ಕೆ ಸ್ಟಾರ್ಟ್ ಆಗತ್ತೆ.
ನಾಲ್ಕು ವರ್ಷದಿಂದ ಅದು ಇರ್ತದ ಅಂತ ಹೇಳಿದ್ರು.
ಹ್ಞೂ
ನಂಗೆ ಲೈಫ್ ಏನು ಹೇಳಿಲ್ಲ, ನಾನು ಕೇಳಿಲ್ಲ ಸರ್, ಜಾಸ್ತಿ ಕೇಳಿಲ್ಲ ಕೇಳಿಲ್ಲ ಸರ್.
ಲೈಫ್ ಕೇಳಕ್ ಇಲ್ರಿ, ಮುಂದೆ ಏನಾಗಲಿ ಮೊದ್ಲು ಹಚ್ಚೋಣ ಅಂತ ಅಷ್ಟೇ ವಿಚಾರ ಮಾಡಿರಂತೆ.
ಅಷ್ಟೇ ಒಂದು ಒಂದು ಹುರುಪಿನಾಗ ಹಚ್ಚಿಬಿಟ್ಟಿನಿ ಸರ್, ನೋಡೋಣ ಏನು ಏನಾಗ್ತದೆ ಅಂತ ನನಗೆ ಕೊಡಕತ್ತದ.
ಹಾ ಏನಾಗುತ್ತೆ ಅಂತ ಇವತ್ತು ಫಲನೂ ಕೊಡಕತ್ತ ಸರ್. ಹ್ಮ್
ಎಷ್ಟಾಗ್ತದೆ ನೋಡೋಣ ಸರ್. ನನಗೆ ಲಕ್ಷ ಭೂಮಿ ತಾಯಿ ಎಷ್ಟು ನನ್ನ ಕೈ ಹಿಡಿತಾಳೆ ನೋಡೋದು ಗೊತ್ತಾಗ್ತದೆ.
ಸರ್, ನೀವು ಮಾಡೋ ಪ್ರಯತ್ನ ಇನ್ನೊಬ್ರಿಗೆ ಇನ್ಸ್ಪೈರ್ ಆಗುತ್ತೆ ಅಂತ ಅನ್ಸುತ್ತೆ ನನಗೆ.
ಅವಶ್ಯಕತೆ ಬಿದ್ದರೆ ನನ್ಗೆ ನಂದು ಏನು ಮಾರ್ಗದರ್ಶನ ನಾ ಏನು ಮಾಡೀನಿ ನಾನು ಅವ್ರಿಗೆ ಹೇಳ್ತೇನೆ ಸರ್. ನನ್ನ ಜೊತೆಗೆ ಅವರು ನನ್ನ ಅಣ್ಣ ತಮ್ಮಂದ್ರೆ, ರೈತರು ಏನಿದಾರಲ್ಲ, ನಾನು ಹೆಂಗೆ ರೈತ, ನಾವು ನನ್ನ ಅಣ್ಣ ತಮ್ಮಂದ್ರೆ ಅವರು ಅವರು ಹುರುಪಿನಿಂದ ಏ ನಾನು ಮಾಡ್ತೇನೆ ಅಂತ ಬಂದರೆ ನಾನು ಎಷ್ಟು ತಿಳಿದದ ಅಷ್ಟು ಮಾರ್ಗದರ್ಶನ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಸರ್.
ಉಳಿದವರು ಇಲಾಖೆಯರಿದ್ದಾರೆ.
ಹ್ಞೂ ಸರ್.
ಆಮೇಲೆ ಮತ್ತೆ ಏನಪ್ಪ ಅಂದ್ರೆ ಯಲ್ಲಾಪುರದಾಗ ತೋಟಗಾರಿಕೆ ಇಲಾಖೆಯರಿದ್ದಾರೆ, ಅವ್ರ ಹತ್ರ ಪರ್ಫೆಕ್ಟ್ ಅವರು ಹಾಂ ಸರ್ ಮಾಡ್ಬೋದು, ಅವರು ವಿಚಾರ ಮಾಡ್ಬೋದು.
ಹ್ಞೂ ಸರ್. ಯಾವ ಥರ ನಿರ್ವಹಣೆ ಮಾಡ್ಬೇಕು ಅಂತ
ಎಲ್ಲರೂ ಕೂಡಿ ಮಾಡಿ ಒಂದು ಮನುಷ್ಯಗೆ ನಾವು ಎಷ್ಟು ಬೇಕೋ ಅಷ್ಟು ನಾವು ಪಿಕಪ್ ಮಾಡ್ಬೋದು.
ಸರ್? ಮಾರ್ಕೆಟ್ ಯಾವ ಥರ ಮಾಡ್ಬೇಕಂತ ಅನ್ಕೊಂಡು?
ಮಾರ್ಕೆಟು ಸರ್ ನಾನು ತೊಗೊಂಡು ಯಲ್ಲಾಪುರಕ್ಕೆ ಕೊಡ್ಬೇಕಂತ ಮಾಡೀನಿ ಸರ್. ನಾನು ಯಲ್ಲಾಪುರಕ್ಕೆ ಕಳಿಸ್ಬಿಡ್ಬೇಕಂತ ಮಾಡೀನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೂ ಸ್ವಲ್ಪ ಕೈ ಹಿಡಿದ್ಮೇಲೆ ಮತ್ತೊಂದು ಸತಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತೀನಿ, ಇದು ಹೆಂಗೆ ಮಾರ್ಕೆಟ್ ಮಾಡ್ಬೇಕಂತ ಕೇಳ್ತೀನಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವರು ಮತ್ತೆ ಪ್ರೊಸೆಸಿಂಗ್ ಇರ್ತದೆ ಅದಕ್ಕೆ, ಇದಿಷ್ಟೇ ಆಗಲ್ಲ, ಅದಕ್ಕೆ ಪ್ರೊಸೆಸಿಂಗ್ ಮಾಡ್ಬೇಕು.
ಹ್ಞೂ ಏ ಸರ್, ಬರೇ ಕಾಯಿ ಬಂದಿದ್ದಲ್ರಿ ಸರ್, ಯಾವ ಥರ ಅವನ್ನ ಸಂಸ್ಕರಣೆ ಮಾಡಬೇಕು, ಯಾವ್ದಾರ ಮಾರ್ಕೆಟ್ ಮಾಡ್ಬೇಕು?
ಹಾಂ, ಆ ಪ್ರೊಸೆಸಿಂಗ್ ನಾನು ಮಾಡೋಕ್ಕಾಗೋದಿಲ್ಲ, ನನಗದು ಹೊಸದದು.
ಹ್ಞೂ ರೀ ಸರ್.
ಸೊ ಅದನ್ನ ಏನು ಮಾಡ್ತೀನಿ ಅವ್ರ ಮಾರ್ಗ.
ಪ್ರೊಸೆಸಿಂಗ್ ಅಂದ್ಕೂಡ ನನಗೆ ಮತ್ತೊಂದು ಡೌಟ್ ರೀ. ಈಗ ಅರಿಶಿನ ಅಂದ್ಕೂಡ ಅದೇನೋ ಕುಚ್ಚಿ ಏನೋ ರೆಡಿ ಮಾಡ್ತಾರ ಅಂತ ಕೇಳ್ತೀನಿ.
ಹ್ಞೂ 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 ಅದು ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ ಸರ್.
ಇದನ್ನ ಏನಾರ ಕಾಯಿ ಹಿಂಗ ಗಿಡದಿಂದ ಬಂದು ಹರ್ಕೊಂಡ್ ತಿನ್ನೋದ ಅಥವಾ ಇದ ಫಸ್ಟ್ನೇ ಫಸಲ್ ಸರ್ ಇದು?
ಇಲ್ಲ, ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಫಸ್ಟ್ ಅದು ನಾವು ಒಂದು ಸತಿ ಮತ್ತೆ ಅವ್ರ ಮಾರ್ಗದರ್ಶನ ತಗೋತೀವಿ ಸರ್.
ಹ್ಞೂ
ಈಗ ಇನ್ನೊಂದು ಸತಿ ಹೋಗಿ ಇನ್ನೊಂದು ಇನ್ನೂರು ತರ್ಬೇಕಂತ ಮಾಡೀವಿ ಸರ್.
ಇನ್ನೊಂದು ಇನ್ನೂರು
ತರ ತರಬೇಕಾದಾಗ ಅವನ್ನೆಲ್ಲ ಡೀಟೇಲ್ಸ್ ಕೇಳ್ಕೊಂಡ್ ಬರ್ತೀನಿ.
ಡೀಟೇಲ್ ಕೇಳ್ಕೊಂಬರ್ತೀರಿ ಸರ್.
ನೆಕ್ಸ್ಟ್ ಈಗ ಇಲ್ಲಿ ಖಾಲಿ ಸರ್, ಖಾಲಿ ಇದ್ದೆಲ್ಲ ಹಚ್ಚೋಣ ಅಂತ ಸರ್.
ಎಲ್ಲ ಖಾಲಿದ್ದ ಜಾಗ ಹಾಕೊಂತಾರೆ
ಇದು ನನಗೆ ಎರಡು ಸಾವಿರ ಕೊಡಲಿ ಸರ್ ಒಂದು ಕೆ ಜಿ.
ಹ್ಞೂ ಸರ್, ಅದೇನು ಹಾಂ ಸರ್,
ಹಾಂ, ನನಗೊಂದು ಇನ್ನೂರು ಗಿಡ ಇದ್ದದ್ದು ನನ್ನಂಥ ಶ್ರೀಮಂತ ಯಾರು?
ಯಾರು ಅದಾರ ಹೇಳ್ರಿ ಸರ್? ಬರೀ ಇನ್ನೂರು ಗಿಡ ಇದೆ ಸರ್. ಈ ನೂರ ಗಿಡ ಅದಾವ ಸರ್.
ಹಾಂ,
ಒಂದೊಂದ್ ಗಿಡಕ್ಕೆ ನೀವು ಸುಮ್ಮನೆ ಒಂದೊಂದು ನೂರು ರೂಪಾಯಿ ಕೊಟ್ರೆ ಮತ್ತ್ ದೂರ ಯಾಕೆ ಹೋಗ್ತೀರಿ ಸರ್?
ಮತ್ತು ನನ್ನಂಥ ಶ್ರೀಮಂತ ಯಾರು? ನನಗೆ ಭೂಮಿ ತಾಯಿ ಕೈ ಹಿಡ್ದಂತ ನನಗೆ ಖುಷಿ ಏನ್ರಿ ಸರ್.
ಇದಾವ ಸರ್. ಹೌದು
ಹಿಂಗತ್ತ ನಂದು
ನೋಡಿ ಸ್ನೇಹಿತರೆ, ನಮ್ಮ ಕಲ್ಯಾಣ ಕರ್ನಾಟಕದ ಅಂದ್ರೆ ಬಿಸಿಲಾಡು ಪ್ರದೇಶದಲ್ಲಿ ಇದು ನೋಡಿದ್ರೆ ಕರಾವಳಿ ಬೆಲ್ಟ್ನಲ್ಲಿ ಬೆಳೆಯುವಂತ ಬೆಳೆ, ಅಂತ ಬೆಳೆಯನ್ನ ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಏಲಕ್ಕಿ ಬೆಳೆ ಬೆಳೆದಾರ. ಅದು ಎರಡು ನೂರ ಹತ್ತು ಸಸಿಗಳನ್ನ ತಂದು ಹಾಕ್ಯಾರ ಅಂತ ಸರ್. ನೂರ ಹತ್ತು ಸಸಿನ ನೀವು ನೋಡ್ಬೋದು, ಬೇಕಾದ್ರೆ ಎಣ್ಸ್ಕೊಡ್ರಿ ಅಂತಾರ. ಅಂದ್ರೆ ಯಾವುದೇ ಕಾರಣಕ್ಕೂ ಏನು ಕೆಟ್ಟಿಲ್ಲ. ಅವರೆಲ್ಲ ಡ್ರಿಪ್ ಮುಖಾಂತರ ನೀರು ಕೊಟ್ಟಾರ. ಮತ್ತೆ ಗೊಬ್ಬರ ನಿರ್ವಹಣೆ ಅವರು ಕೇವಲ ಸಾವಯವ ಅಂದ್ರೆ ಆ ಶುದ್ಧ ಹಸುವಿನ ಸಗಣಿ ಗೊಬ್ಬರನ ಮತ್ತು ಅದಕ್ಕೆ ನೀಮ್ ಇದನ್ನ ಪೇಸ್ಟ್ ಬೇವಿನ ಹಿಂಡಿ ಮತ್ತು ಇವನ್ನೆಲ್ಲ ಮಿಕ್ಸ್ ಮಾಡಿ ಅವಕ್ಕೆ ಬಡ್ಡಿಗೆ ಕೊಟ್ಟಿವಿ.
ಸಾವಯವ ಬೇವಿನ ಹಿಂಡಿ.
ಅದು ಬಿಟ್ರೆ ಏನಿಲ್ಲ, ನೀರು ಒಂದು ಕೊಟ್ಕೊಂಡಿವಿ. ನಾವು ಯಾವ್ದು ಖರ್ಚು ಮಾಡಿಲ್ಲ. ರೋಗ ಅಂತೂ ಬಂದೇ ಇಲ್ಲ. ನಾವು ಯಾವ್ದು ಸ್ಪ್ರೇನ ಮಾಡಕ್ ಹೋಗಿಲ್ಲ.
ಹ್ಞೂ.
ಈಗ ಸ್ಟಾರ್ಟ್ ಆಗೈತೆ ನಮ್ಮ ಕಾಯಿ. ಒಂದೊಂದು ಗಿಡದಲ್ಲಿ ಸದ್ಯ ನೋಡಿದ್ರು ಒಂದು ಹತ್ತರಿಂದ ಹನ್ನೆರಡು ಕಾಯಿಗಳನ್ನ ನಾವು ನಾನು ನೋಡ್ಬೋದು. ಸದ್ಯ ನಿಮಗೂ ತೋರಿಸ್ತೀನಿ. ಈ ಥರ ಪ್ರತಿಯೊಂದು ಬಡ್ಡೆಯಲ್ಲೇ ಬಂದೈತಿ. ಈ ಥರ ನಮಗೇನ್ರಿ ಸಾಕು, ಒಂದು ಕೆ ಜಿ ಏಲಕ್ಕಿಗೆ ಮೂರು ಸಾವಿರದ ಐನೂರು, ಹತ್ತು ಗ್ರಾಮಿಗೆ ಒಂದು ಮುನ್ನೂರೈವತ್ತು ರೂಪಾಯಿ ಐತೆ ಐತಿ. ಯಾವುದೇ ಕಾರಣಕ್ಕೂ ಇದು ಲಾಸ್ ಆಗಲ್ಲ. ಸುಮಾರು ಒಂದು ಎರಡುನೂರು ಗಿಡ ಹಚ್ಚಿದ್ರೆ ನಮಗೆ ಒಂದು ಒಳ್ಳೆ ಬೆಳೆ ಕೊಡ್ತಾ ಅಂತ ಹೇಳ್ತಾರೆ. ಈ ಮಾಹಿತಿ ತಮಗಿಷ್ಟ ಆದ್ರೆ ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ನಮ್ಮ ತೋಟಗಾರಿಕೆ, ನಮ್ಮ ತೋಟದ ನನ್ನೊಂದು ಸಣ್ಣ ಬಡ ಒಬ್ಬ ಕಲಿತಕ್ಕಂಥ ಒಬ್ಬ ವಿದ್ಯಾರ್ಥಿನ ನೀವು ನನಗೆ ಇಷ್ಟು ಮಟ್ಟಿಗೆ ನೀವು ನನ್ನ ಇಂಟರ್ವ್ಯೂ ಮಾಡಿ ನನ್ನ ಇದು ಮಾಡಿದ್ದಕ್ಕೆ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ನಿಮಗೂ ನಿಮ್ಮ ಯೂಟ್ಯೂಬ್ನ ಎಲ್ಲ ಸಭ್ಯ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತೀನಿ ಸರ್.